ಗುಜರಾತ್ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಇಂದು ಸಂಜೆ ಕೆವಾಡಿಯಾದಲ್ಲಿರುವ ಏಕತಾ ನಗರದಲ್ಲಿ 25 ವಿದ್ಯುತ್ ಚಾಲಿತ ಬಸ್ಗಳಿಗೆ ಹಸಿರು ನಿಶಾನೆ ತೋರಿದರು.
दिखा रहे हैं। तो एकता नगर में ई बसों को हरी झंडी दिखाई है प्रधानमंत्री narendra modi ने। ये दृश्य हम आपको दिखा रहे हैं और ये काफी महत्वपूर्ण है पर्यावरण के लिहाज से, क्योंकि ये पूरा इलाका जो है ये एक तरह से इको फ्रेंडली इसको बनाया गया है। यहाँ पर जो भी परिवहन चलता है वो पूरी
आज 30 अक्टूबर दो छाया है।
ಬಳಿಕ ಅವರು ಏಕತಾ ನಗರದಲ್ಲಿ 1220 ಕೋಟಿ ರೂಪಾಯಿ ವೆಚ್ಚದ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು.
सुशासन से विकास।
ಇದೇ ವೇಳೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮ ದಿನಾಚರಣೆ ಅಂಗವಾಗಿ 150 ರೂಪಾಯಿ ಮೌಲ್ಯದ ನಾಣ್ಯವನ್ನು ಲೋಕಾರ್ಪಣೆ ಮಾಡಲಾಯಿತು. ವಲ್ಲಭಭಾಯಿ ಪಟೇಲ್ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಪ್ರಧಾನಿ ಬಿಡುಗಡೆ ಮಾಡಿದರು.
दूरदर्शी सपना आज हमारे सामने विश्व की सबसे ऊंची प्रतिमा बनकर खड़ा है और अब इस सपने को मिल रही है नई उड़ान।
आइए जोरदार तालियों के साथ एक क्षण का आह्वान करें।
ಇದಕ್ಕೂ ಮುನ್ನ ಅಹಮದಾಬಾದ್ಗೆ ಆಗಮಿಸಿದ ಅವರನ್ನು ವಿಮಾನ ನಿಲ್ದಾಣದಲ್ಲಿ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್, ಉಪಮುಖ್ಯಮಂತ್ರಿ ಹರ್ಷ್ ಸಾಂಘ್ವಿ ಹಾಗೂ ಹಿರಿಯ ಅಧಿಕಾರಿಗಳು ಸ್ವಾಗತಿಸಿದರು. ನಾಳೆ ಅವರು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ನಡೆಯಲಿರುವ ರಾಷ್ಟ್ರೀಯ ಏಕತಾ ದಿನಾಚರಣೆ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅಲ್ಲದೆ ಅವರು ಏಕತಾ ದಿನದ ಪ್ರತಿಜ್ಞಾವಿಧಿ ಸ್ವೀಕಾರ ಮತ್ತು ಏಕತಾ ದಿನ ಪಥಸಂಚಲನದಲ್ಲಿ ಪಾಲ್ಗೊಳ್ಳುವರು. ಈ ವರ್ಷದ ಪಥಸಂಚಲನದ ಪ್ರಮುಖ ಆಕರ್ಷಣೆ ಎಂದರೆ ಕರ್ನಾಟಕದ ಮುಧೋಳ ಮತ್ತು ರಾಂಪುರದ ದೇಸಿ ಬಿಎಸ್ಎಫ್ನ ಶ್ವಾನ ತಳಿಗಳ ವಿಶೇಷ ಪ್ರದರ್ಶನವಾಗಿದೆ.